Hi everyone, welcome Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಓಕೆ, ಇವತ್ತು ಏನು ಜನರಲ್ ನಾಲೆಜ್ ಕ್ವಶನ್ಸ್ಗಳನ್ನು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಶ್ಲೇಷಣೆ ಅಂದ್ಕೊಳ್ಳಿ. ಕಳೆದ ವಿಡಿಯೋದಲ್ಲಿ ಏನು ಕ್ವಶನ್ ಪೇಪರ್ ತೊಗೊಂಡಿದ್ದೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ, ಅದರ ಮುಂದುವರೆದ ಭಾಗನೇ ಇದು. ಈ ರೀತಿ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ನಾವು ವಿಶ್ಲೇಷಣೆ ಮಾಡೋದರಿಂದ ಹಲವಾರು ವಿಷಯಗಳು ಮುಂಬರುವ ಪರೀಕ್ಷೆಗಳಿಗೆ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ ವಿಷಯಗಳ ಬಗ್ಗೆ ಅನ್ನೋದಕ್ಕೋಸ್ಕರ ಈ ರೀತಿ ನನ್ನ ಚಾನಲಲ್ಲಿ ಪ್ಯೂರ್ಲಿ ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ಇನ್ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಓಕೆ, ಈ ಪ್ರಶ್ನೆ ನೋಡೋಣ, ಕಂಟಿನ್ಯೂ ಪಾರ್ಟ್ ಇದು. ಸೊ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ ಇದು. ಏನಿದೆ ಈ ಪ್ರಶ್ನೆಯಲ್ಲಿ? ನೂರ ಇಪ್ಪತ್ತನೇ ಪ್ರಶ್ನೆ, the joint venture named Ashwini to develop nuclear power facility in India is between. ಒಂದು ಜಾಯಿಂಟ್ ವೆಂಚೂರ್ ಇದೆ, ಅದರ ಹೆಸರು ಅಶ್ವಿನಿ ಅಂತೇಳಿ. ಅದನ್ನು ಡೆವಲಪ್ ಮಾಡಿದ ನ್ಯೂಕ್ಲಿಯರ್ ಪವರ್ ಫೆಸಿಲಿಟಿಗೋಸ್ಕರ ಇನ್ ಇಂಡಿಯಾ ಯಾರ ನಡುವೆ ಅಂತ ಕೇಳಿದ್ದಾನೆ. N P C I L and N T P C, T M C and V E C C, H W B and B A R C, I G A C R and N T P C ಅಂತೇಳಿ. ನೋಡಿ, ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಬಗ್ಗೆ, ಪರಮಾಣು ಸ್ಥಾವರಗಳ ಬಗ್ಗೆ ಹಲವಾರು ಪ್ರಶ್ನೆಗಳು ಹಲವಾರು ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ರೀತಿ ಕೇಳಿದ್ದಾನೆ. ಸೊ ಇದು ಅದೇ ಥರ ಒಂದು ಪ್ರಶ್ನೆ. ಏನಪ್ಪ ಅಂದರೆ, ಭಾರತದಲ್ಲಿ ಪರಮಾಣು ವಿದ್ಯುತ್ ಸೌಲಭ್ಯವನ್ನು ಅಭಿವೃದ್ಧಿಪಡಿಸಲು ಅಶ್ವಿನಿ ಹೆಸರಿನ ಜಂಟಿ ಉದ್ಯಮ ಯಾರ ನಡುವೆ ಇದೆ ಅಂತ ಕೇಳಿದ್ದಾನೆ. ಸೊ ಟೋಟಲಿ ಈ ಪ್ರಶ್ನೆ ಭಾರತದ ಪರಮಾಣು ವಿದ್ಯುತ್ ವಲಯಕ್ಕೆ, ನ್ಯೂಕ್ಲಿಯರ್ ಪವರ್ಗೆ ಸಂಬಂಧಪಟ್ಟಿದೆ. ಇಲ್ಲಿ ಕೇಳಲಾಗಿರುವಂತಹ ಒಂದು ಅಶ್ವಿನಿ ಎಂಬುದು ಒಂದು ನಿರ್ದಿಷ್ಟ ಜಂಟಿ ಉದ್ಯಮ ಅಥವಾ ಒಂದು ಸಹಯೋಗದ ಹೆಸರಾಗಿದೆ. ಓಕೆ, ಏನಂತ ನೋಡ್ತಾವನ, ಈ ಸಹಯೋಗ ಇದೆಯಲ್ಲ, ಭಾರತದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರಗಳ ನಿರ್ಮಾಣ ಮಾಡಲಿಕ್ಕೋಸ್ಕರ ಮತ್ತು ಅಭಿವೃದ್ಧಿಗಾಗಿ ರೂಪುಗೊಂಡಿರುವ ರೂಪುಗೊಂಡಿದೆ. ಇದರಲ್ಲಿ ಪಾಲ್ಗೊಂಡಿರುವ ಸಂಸ್ಥೆಗಳು ಯಾವುವು ಎಂದು ಈ ಪ್ರಶ್ನೆ ಕೇಳುತ್ತೆ. ಸೊ ಅಶ್ವಿನಿ ಜಂಟಿ ಉದ್ಯಮ ಈ ಕೆಳಗಿನ ಎರಡು ಪ್ರಮುಖ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳ ನಡುವೆ ಇದೆ. ಸೊ ಅಶ್ವಿನಿ ಅನ್ನೋ ಒಂದು ಜಾಯಿಂಟ್ ವೆಂಚೂರ್ ಇದೆಯಲ್ಲ, ಇದು ಎರಡು ಸರ್ಕಾರಿ ಸ್ವಾಮ್ಯದ ಪಬ್ಲಿಕ್ ಸೆಕ್ಟರ್ ಸಂಸ್ಥೆಗಳ ನಡುವೆ ಇದೆ. ಒಂದು Nuclear Power Corporation of India Limited, Nuclear Power Corporation of India Limited N P C L ನಡುವೆ ಇದೆ. ಸೊ ಸ್ಥಾಪನೆ ಇದು ಯಾವಾಗ ಆಗುತ್ತಂದರೆ, ಭಾರತ ಸರ್ಕಾರದ ಪರಮಾಣು ಇಂಧನ ಇಲಾಖೆ, Department of Atomic Energy D A E ಅಂತ ಕರಿತೀವಲ್ವ, ಡಿಪಾರ್ಟ್ಮೆಂಟ್ ಆಫ್ ಆಟೋಮಿಕ್ ಎನರ್ಜಿ ಅಡಿಯಲ್ಲಿ ಬರುವ ಒಂದು ಸಾರ್ವಜನಿಕ ವಲಯದ ಉದ್ಯಮ ಈ N P C L, public sector unit ಇದು, ಅಥವಾ ಪಬ್ಲಿಕ್ ಸೆಕ್ಟರ್ ಉದ್ಯಮ. ಓಕೆ, ಯಾವುದು? Nuclear Power Corporation of India Limited N P C I L. ಇದರ ಜೊತೆಗೆ ಇನ್ನೊಂದಿದೆ, ಅದರ ಪಾತ್ರ ನೋಡೋಣ. ಭಾರತದಲ್ಲಿ ವಾಣಿಜ್ಯ ಬಳಕೆಯ ಪರಮಾಣು ವಿದ್ಯುತ್ ಸ್ಥಾವರಗಳನ್ನು ವಿನ್ಯಾಸಗೊಳಿಸುವ ಕೆಲಸವನ್ನು ಈ ಎನ್ ಪಿ ಸಿ ಎಲ್ ಮಾಡುತ್ತೆ, ಜೊತೆಗೆ ನಿರ್ಮಾಣ ಮಾಡುತ್ತೆ, ಕಾರ್ಯನಿರ್ವಹಿಸುತ್ತೆ, ಜೊತೆಗೆ ಅದನ್ನು ನಿರ್ವಹಿಸುವ ಒಂದು ಪ್ರಮುಖ ಜವಾಬ್ದಾರಿ ಸಹ ಎನ್ ಪಿ ಸಿ ಎಲ್ದಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಉದ್ಯಮ ಯಾವುದಂದರೆ National Thermal Power Corporation Limited N T P C, National Thermal Power Corporation Limited. ಇದು ಸ್ಥಾಪನೆ ಮಾಡೋದು ಯಾರು? ಭಾರತ ಸರ್ಕಾರದ ವಿದ್ಯುತ್ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಪವರ್ ಅಡಿಯಲ್ಲಿ ಬರುವಂತಹ ಒಂದು ಮಹಾರತ್ನದ ಸಾರ್ವಜನಿಕ ಉದ್ಯಮ ಯಾವುದು? N T P C, National Thermal Power Corporation of Limited.
ಇದರ ಪಾತ್ರ ಏನಪ್ಪ ಅಂದರೆ ಇದು ಭಾರತ ಅತಿ ದೊಡ್ಡ ವಿದ್ಯುತ್ ಉತ್ಪಾದನಾ ಕಂಪನಿ. ವೆರಿ ಇಂಪಾರ್ಟೆಂಟ್ ನೋಡಿ, ಈ ಎನ್ ಟಿ ಪಿ ಸಿ ಇದೆಯಲ್ಲ, ಭಾರತದ ಅತಿ ದೊಡ್ಡ ವಿದ್ಯುತ್ ಉತ್ಪಾದನಾ ಕಂಪನಿ. ಇದರ ಪ್ರಾಥಮಿಕ ಗಮನ ಏನಂದರೆ ಉಷ್ಣ ವಿದ್ಯುತ್, ಥರ್ಮಲ್ ಪವರ್ ಮತ್ತು ನವೀಕರಿಸಬಹುದಾದ ಇಂಧನಗಳು, ರಿನ್ಯೂವಬಲ್ ಎನರ್ಜಿಗಳ ಮೇಲೆ ಇದ್ದರೂ ವಿದ್ಯುತ್ ಬೇಡಿಕೆಯನ್ನು ಪೂರೈಸಲು ಪರಮಾಣು ವಿದ್ಯುತ್ ವಲಯಕ್ಕೂ ಸಹ ತನ್ನ ಕೆಲಸವನ್ನು, ತನ್ನ ಕಾರ್ಯಕ್ಷೇತ್ರವನ್ನು ವಿಸ್ತರಿಸ್ತಾ ಇದೆ. ಸೊ ಜಂಟಿ ಉದ್ಯಮವನ್ನು ರಚನೆ ಮಾಡ್ತಾರೆ. ಯಾವುದು? ಅಶ್ವಿನಿ ಅಂತೇಳಿ. ಅಶ್ವಿನಿ ಜಂಟಿ ಉದ್ಯಮದ ಅಧಿಕೃತ ಹೆಸರೇನೆಂದರೆ Ashwini Joint Venture Company Limited. Ashwini Joint Venture Company Limited ಆಗಿದೆ. ಇದರ ಪಾಲುದಾರಿಕೆ ನೋಡಿದರೆ ಇದು ಸಾಮಾನ್ಯವಾಗಿ N P C I L ಮತ್ತು ಎನ್ ಟಿ ಪಿ ಸಿ ನಡುವೆ ಸಮಾನ ಅಥವಾ ನಿರ್ದಿಷ್ಟ ಪಾಲುದಾರಿಕೆಯೊಂದಿಗೆ ರೂಪುಗೊಂಡಿದೆ. ಇದರ ಉದ್ದೇಶ, ಧ್ಯೇಯ ಏನಪ್ಪ ಅಂದರೆ ಭಾರತದಲ್ಲಿ ಹೆಚ್ಚುತ್ತಿರುವಂತಹ ವಿದ್ಯುತ್ ಬೇಡಿಕೆಯನ್ನು ಪೂರೈಸೋಕ್ಕೋಸ್ಕರ ಹೊಸ ಪರಮಾಣು ರಿಯಾಕ್ಟರ್ಗಳನ್ನು ನಿರ್ಮಿಸುವಲ್ಲಿ ಅನುಭವ ಮತ್ತು ಆರ್ಥಿಕ ಸಂಪನ್ಮೂಲ ಹಂಚಿಕೊಳ್ಳುವುದು ಈ ಒಂದು ಜಂಟಿ ಉದ್ಯಮ ಅಶ್ವಿನಿಯ ಒಂದು ಪ್ರಮುಖ ಉದ್ದೇಶ ಆಗಿದೆ. ಸಾರಾಂಶ ಅಂದರೆ ಅಶ್ವಿನಿ ಜಂಟಿ ಉದ್ಯಮವು Nuclear Power Corporation of India Limited N P C L ಮತ್ತು National Thermal Power Corporation Limited N T P C ನಡುವೆ ಇದೆ. ಇದೆ ನೋಡಿ ಅಶ್ವಿನಿ ರಿಲೇಟೆಡ್ ಆಗಿರೋ ಒಂದು image. Okay, so the joint venture named Ashwini is to developed nuclear power facility in India is between N P C I L and N T P C. ಈ ಪ್ರಶ್ನೆಯನ್ನು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಕ್ಸಾಮ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿದ್ದ. ಇದು very important question to all the competitive exams ಅಂತಲೇ ಹೇಳ್ಬೋದು. Okay, in next question. Okay, ಈ ಪ್ರಶ್ನೆ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೂರ ಹತ್ತೊಂಬತ್ತನೇ ಪ್ರಶ್ನೆ ಏನಪ್ಪ ಅಂದರೆ the scheme Prasad ಬಗ್ಗೆ ಇದೆ. The Prasad Pilgrim Rejuvenation and Spiritual Heritage Augmentation Drive provide assist assistance for e visa facility, multilingual tourist helpline, the development of tourism infrastructure in state and union territories, promoting Dekho Apna Desh scheme. So Prasad ಏನಿದೆಯಲ್ಲ, pili pilgrimage rejuvenation and spiritual heritage of augmentation drive, ಈ ಯೋಜನೆ ಯಾವುದಕ್ಕೆ ನೆರವನ್ನು ನೀಡುತ್ತೆ ಅಂತೇಳಿ ಇಲ್ಲಿ ಪ್ರಮುಖವಾಗಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಇ ವೀಸಾ ಸೌಲಭ್ಯವನ್ನು ಕೊಡುತ್ತಾ ಅಂತ ಕೇಳಿದ್ದಾನೆ. ಬಹುಭಾಷಾ ಪ್ರವಾಸಿ ಮಾಹಿತಿ ಲೈನ್ ಅಂದರೆ ಮಾಹಿತಿ ಕೊಡುವಂಥ ಒಂದು ಕೆಲಸವನ್ನು ಮಾಡುತ್ತಾ, ಈ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರವಾಸೋದ್ಯಮ ಮೂಲಸೌಕರ್ಯಗಳ ಅಭಿವೃದ್ಧಿಗೋಸ್ಕರನ, ದೇಖೋ ಅಪ್ನಾ ದೇಶ್ ಆ್ಯಪ್ ಪ್ರಚಾರಕ್ಕೋಸ್ಕರನ ಅಂತೇಳಿ. ಸರಿಯಾದ ಆನ್ಸರ್ ಸಿ ಆಗಿದೆ. ಅಂದರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರವಾಸೋದ್ಯಮ ಮೂಲಸೌಕರ್ಯಗಳಲ್ಲಿ ಅಭಿವೃದ್ಧಿ ಯೋಜನೆಯ ವಿವರ ಅಂದರೆ ಡೀಟೇಲ್ಸ್ ಆಫ್ the scheme ಆಗಿದೆ. ಈ ಯೋಜನೆ ಪ್ರಸಾದ್ ಯೋಜನೆ ಭಾರತ ಸರ್ಕಾರದ ಒಂದು ಪ್ರವಾಸೋದ್ಯಮ ಸಚಿವಾಲಯದ ಒಂದು ಪ್ರಮುಖ ಉಪಕ್ರಮವಾಗಿದೆ. ಸೊ ಇದು ಪ್ಯೂರ್ಲಿ ಒಂದು ಡಿಪಾರ್ಟ್ಮೆಂಟ್ ಸ್ಕೀಮ್ ಬಗ್ಗೆ ಇದೆ. ಅದು ಭಾರತ ಸರ್ಕಾರದ ಪ್ರವಾಸೋದ್ಯಮ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಟೂರಿಸಂ ಡಿಪಾರ್ಟ್ಮೆಂಟ್ನ ಒಂದು ಯೋಜನೆಯಾಗಿದೆ ಈ ಪ್ರಸಾದ್. ಇದೇನು ಮಾಡುತ್ತೆ? ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರವಾಸೋದ್ಯಮ ಮೂಲಸೌಕರ್ಯಗಳ ಅಭಿವೃದ್ಧಿಯ ಒಂದು ಯೋಜನೆಯನ್ನು ಒಳಗೊಂಡಿದೆ. ಸೊ ಪೂರ್ಣ ಹೆಸರು ಗೊತ್ತೇ ಇದೆ, Pilgrimage Rejuvenation and Spiritual Heritage Augmentation Drive ಅಂತೇಳಿ, ತೀರ್ಥಯಾತ್ರೆ ಪುನಶ್ಚೇತನ ಮತ್ತು ಆಧ್ಯಾತ್ಮಿಕ ಪರಂಪರೆಯ ವರ್ಧನೆಯ ಚಾಲನೆ ಅಂತಲೇ ಕರಿತೀವಿ. ಇದರ ಒಂದು ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಈ ಪ್ರಸಾದ್ ಯೋಜನೆಯ ಮುಖ್ಯ ಉದ್ದೇಶ ಭಾರತದಾದ್ಯಂತ ಆಯ್ಕೆ ಮಾಡಿದಂತಹ ತೀರ್ಥಯಾತ್ರಾ ಸ್ಥಳಗಳು ಮತ್ತು ಪರಂಪರೆ ಸ್ಥಳಗಳ ಒಂದು ಸಮಗ್ರ ಅಭಿವೃದ್ಧಿಯನ್ನು ಮಾಡೋದಾಗಿದೆ. ಸೊ ಇದರ ಒಂದು ಈ ಯೋಜನೆಯ ಒಂದು ಮುಖ್ಯ ಕಾರ್ಯ, ಮೇನ್ ಫಂಕ್ಷನ್ ಏನಪ್ಪ ಅಂದರೆ ಮೂಲಸೌಕರ್ಯ ಅಭಿವೃದ್ಧಿಯಲ್ಲಿ ಮಾಡೋದು. ಏನಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋದು, ಪ್ರವಾಸಿಗರಿಗೆ ಉತ್ತಮ ಅನುಭವ ನೀಡೋ ರಸ್ತೆಗಳನ್ನು, ರೈಲನ್ನು, ನೀರನ್ನು, ಸಾರಿಗೆಯನ್ನು, ವಸತಿ ಶೌಚಾಲಯಗಳನ್ನು, ಪ್ರಥಮ ಚಿಕಿತ್ಸಾ ಕೇಂದ್ರಗಳನ್ನು, ಮಾಹಿತಿ ಕೇಂದ್ರಗಳನ್ನು, ಇಂಟರ್ನೆಟ್ ಸಂಪರ್ಕದಂಥ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸೋ ಕೆಲಸ ಆಗಿದೆ. ಸೊ ಸಮಗ್ರ ಅಭಿವೃದ್ಧಿ, ಹೊಲಿಸ್ಟಿಕ್ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತಾರೆ. ತೀರ್ಥಯಾತ್ರಾ ಸ್ಥಳಗಳಲ್ಲಿ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪ್ರವಾಸೋದ್ಯಮನ ಉತ್ತೇಜಿಸುವುದು ಇದರ ಒಂದು ಒಂದು ಹೊಲಿಸ್ಟಿಕ್ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಈ ಯೋಜನೆ ಹೊಂದಿದೆ, ಸಮಗ್ರ ಅಭಿವೃದ್ಧಿಯನ್ನು ಹೊಂದಿದೆ. ಸೊ ಹೇಗೆ ಅವರು ಸಂಪನ್ಮೂಲ ಕ್ರೋಢೀಕರಣ ಮಾಡುತ್ತಾರೆ? ರಿಸೋರ್ಸ್ ಮೊಬಿಲೈಸೇಷನ್ ಅಂದರೆ ಈ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಸಹಯೋಗದೊಂದಿಗೆ ಯೋಜನೆಗಳನ್ನು ಕೈಗೊಳ್ಳಲು ಸರ್ಕಾರಿ ನಿಧಿಯನ್ನು ಅವರು ಬಳಸ್ಕೊಳ್ತಾರೆ. ಸೊ ಈ ಪ್ರಶ್ನೆಯಲ್ಲಿ ಕೇಳಿರುವಂತೆ ಪ್ರಸಾದ್ ಯೋಜನೆಯು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರವಾಸೋದ್ಯಮದ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ನೆರವನ್ನು ನೀಡುತ್ತೆ. ಸೊ ಇದೇ ನೋಡಿ ಪ್ರಸಾದ್ ಯೋಜನೆ ಸಂಬಂಧಪಟ್ಟ related image. The scheme Prasad provides assistance for the development of tourism infrastructure in state and union territory. Answer C. ಈ ಪ್ರಶ್ನೆ ಸಹ ನ್ಯಾಷನಲ್ ಡಿಫೆನ್ಸ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಆಗಿತ್ತು. Next question, which ministry has initiated the Dhar, a special initiative dis dedicated to India Knowledge System I K S? ಅಂದರೆ which ministry has initiated the Dhar, a special initiative dedication to Indian Knowledge System ಅಂತೇಳಿ I K S ಅಲ್ಲಿದೆ. The Ministry of Education, the Ministry of Home Affairs, the Ministry of Information Broadcasting, the Ministry of Culture ಅಂತ ಕೇಳಿದ್ದಾನೆ. ಅಂದರೆ ಭಾರತೀಯ ಜ್ಞಾನ ವ್ಯವಸ್ಥೆ ಅಂದರೆ Indian Knowledge System I K ಎಸ್ಗಾಗಿ ಈ ಮೀಸಲಾಗಿರುವಂತಹ ಧಾರ್ ಎಂಬ ವಿಶೇಷ ಉಪಕ್ರಮವನ್ನು ಪ್ರಾರಂಭಿಸಿದ ಮಿನಿಸ್ಟ್ರಿ ಅಥವಾ ಸಚಿವಾಲಯ ಯಾವುದು? ಶಿಕ್ಷಣ ಸಚಿವಾಲಯ, ಗೃಹ ಸಚಿವಾಲಯ, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ, ಸಂಸ್ಕೃತಿ ಸಚಿವಾಲಯ. The answer is ಸಂಸ್ಕೃತಿ ಸಚಿವಾಲಯ, ಡಿ ಆಗಿದೆ ಆನ್ಸರ್. ಓಕೆ, ಸೊ ಧಾರ್ ಧಾರ್ ಉಪಕ್ರಮ ಅಂದ್ರೇನು? ಸೊ ಧಾರ್ ಅಂದರೆ digits digitised heritage appreciation resource awareness ಅಂತೇಳಿ, ಡಿಜಿಟಲ್ ಮಾಡಿರುವಂತಹ ಹೆರಿಟೇಜ್ ಅಪ್ರಿಸಿಯೇಷನ್ ರಿಸೋರ್ಸ್ ಅವೇರ್ನೆಸ್ ಅಂತ ಅರ್ಥ. ಇದರರ್ಥ ಭಾರತದ ಶ್ರೀಮಂತ ಸಾಂಪ್ರದಾಯಿಕ ಜ್ಞಾನ ಮತ್ತು ಸಂಸ್ಕೃತಿ ಏನಿದೆಯಲ್ಲ, ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಪ್ರೋತ್ಸಾಹಿಸಲು, ಅದನ್ನು ಸಂರಕ್ಷಣೆ ಮಾಡಲು ಮತ್ತು ಜನಪ್ರಿಯಗೊಳಿಸಲು ಆರಂಭಿಸಲಾದ ಒಂದು ವಿಶೇಷ ಉಪಕ್ರಮ ಆಗಿದೆ. ಸೊ ಭಾರತೀಯ ಜ್ಞಾನ ವ್ಯವಸ್ಥೆಯ ಕುರಿತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗೃತಿ ಮೂಡಿಸಲು ಧಾರ್ ಉಪನ್ಯಾಸ ಸರಣಿಗಳನ್ನು, ಧಾರ್ ಲೆಕ್ಚರ್ ಸೀರೀಸ್ ಅಂತಹ ಕಾರ್ಯಕ್ರಮಗಳನ್ನು ಈ ಒಂದು ಉಪಕ್ರಮದಲ್ಲಿ ಸಂಘಟಿಸಲಾಗುತ್ತೆ. ಸೊ ಧಾರ್ ಉಪಕ್ರಮವನ್ನು ಸಂಸ್ಕೃತಿ ಸಚಿವಾಲಯ ಪ್ರಾರಂಭಿಸಿದೆ, the ministry of culture. ಭಾರತೀಯ ಜ್ಞಾನ ವ್ಯವಸ್ಥೆಯು ಆ ದೇಶದ ಸಾಂಸ್ಕೃತಿಕ ಸಾಂಸ್ಕೃತಿಕ ಪರಂಪರೆಯ ಒಂದು ಅವಿಭಾಜ್ಯ ಅಂಗವಾಗಿರೋದ್ರಿಂದ ಇದನ್ನು ಸಂರಕ್ಷಿಸಲು ಜವಾಬ್ದಾರಿ ಸಂಸ್ಕೃತಿ ಸಚಿವಾಲಯದ ಮೇಲೆ ಇದೆ ಅಂತ ಹೇಳಲಾಗುತ್ತೆ. ಸೊ ಈ ಉಪಕ್ರಮದ ಮುಖ್ಯ ಉದ್ದೇಶಗಳೇನಪ್ಪ ಅಂದರೆ ಜಾಗೃತಿಯನ್ನು ಮೂಡಿಸೋದು. ಅಂದರೆ ಭಾರತದ ಪ್ರಾಚೀನ ಮತ್ತು ಸಾಂಪ್ರದಾಯಿಕ ವೈಜ್ಞಾನಿಕ, ತಾಂತ್ರಿಕ ಮತ್ತು ಸಾಂಸ್ಕೃತಿಕ ಜ್ಞಾನದ ಬಗ್ಗೆ ಜನರಲ್ಲಿ ಆಸಕ್ತಿ ಮತ್ತು ಜ್ಞಾನವನ್ನು ಹೆಚ್ಚಿಸುವಂಥ ಕೆಲಸವನ್ನು ಈ ಉಪಕ್ರಮ ಮಾಡುತ್ತೆ. ಇದೇನೆಲ್ಲ ಪ್ರಚಾರ ಮಾಡುತ್ತೆ ಅಂದರೆ ಯೋಗ, ದೇಶದ ನಮ್ಮ ದೇಶದಲ್ಲಿರುವಂಥ ಯೋಗವನ್ನು, ಆಯುರ್ವೇದವನ್ನು, ಗಣಿತ ಜ್ಞಾನವನ್ನು, ಲೋಹಶಾಸ್ತ್ರ ಜ್ಞಾನವನ್ನು, ವಾಸ್ತುಶಿಲ್ಪ ಜ್ಞಾನವನ್ನು, ಕಲೆ ಮತ್ತು ಸಾಹಿತ್ಯ ಮುಂತಾದ ಕ್ಷೇತ್ರಗಳ ಭಾರತ ಕೊಡುಗೆಗಳನ್ನು ಎತ್ತಿ ತೋರಿಸುವಂಥ ಕೆಲಸವನ್ನು ಈ ಧಾರ್ ಉಪಕ್ರಮ ಮಾಡುತ್ತೆ. ಸೊ ಪ್ರಚಾರ ಮಾಡುತ್ತೆ. ನೆಕ್ಸ್ಟ್ ಸಂರಕ್ಷಣೆ ಏನಪ್ಪ ಅಂದರೆ ಅಳಿವಿನಂಚಿನಲ್ಲಿರುವಂಥ ಭಾರತೀಯ ಜ್ಞಾನ ಮತ್ತು ಕರಕುಶಲ ಕಲೆಗಳನ್ನು ರಕ್ಷಿಸಲು ನೆರವನ್ನು ಈ ಉಪಕ್ರಮ ನೀಡುತ್ತೆ. This is Dhar. Okay, which ministry has initiated the Dhar special initiative dedicated to Indian knowledge system I K S, the ministry of culture. Okay, ಇಷ್ಟು ಕ್ವಶನ್ಸ್ ಸಾಕು ಈ ವಿಡಿಯೋದಲ್ಲಿ. ನಾನು ಮ್ಯಾಕ್ಸಿಮಮ್ ಒಂದು ಹದಿನೈದು ನಿಮಿಷ ಕ್ಲಾಸ್ ಮಾಡ್ತೀನಿ. ಸೊ ಹತ್ತು ನಿಮಿಷ class, next continue as it is ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಈ ಕ್ವಶನ್ಗಳಲ್ಲಿ ಸಾಕಷ್ಟು ಬೇರೆ ಬೇರೆ ವಿಷಯಗಳು ನಿಮ್ಗೆ ತಿಳ್ಕೊಂಡ್ರಿ, ಯಾಕಂದರೆ ಬೇರೆ ಬೇರೆ ನಾಲೆಡ್ಜ್ ಸಹ ಜ್ಞಾನ ಆಯಿತು. ಈ ಥರ ಕ್ವಶನ್ಸ್ಗಳು ಬೇರೆ ಎಕ್ಸಾಮಲ್ಲಿ ಸಹ ಬೇರೆ ಬೇರೆ ಥರನೇ ಬರ್ಬೋದು. ಇದೇ ಕ್ವಶನ್ಸ್ಗಳು ಬೇರೆ ರೀತಿಯಲ್ಲಿ ಕೇಳ್ಬೋದು ಅನ್ನೋದಕ್ಕೋಸ್ಕರ ಈ ರೀತಿ ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ಬಿಡಿಸ್ತಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಟೆಂಟ್ ಇಷ್ಟ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you thank you.